ಬೆಳಗಾವಿ ಗಡಿಯಲ್ಲಿ ಎಂಎಸ್ನವರ ಪುಂಡಾಟ ಒಂದೆರಡಲ್ಲ ಬಿಡಿ. ಹುತಾತ್ಮ ಎಂಎಸ್ ಕಾರ್ಯಕರ್ತರ ಹೆಸರಲ್ಲಿ ಭವನ ಕಟ್ಟೋಕೆ ಹೊರಟವರಿಗೆ ಬಿಗ್ ಶಾಕ್ ಎದುರಾಗಿದೆ. News eighteen ವರದಿ ಪ್ರಸಾರ ಮಾಡ್ತಿದ್ದಂತೆ ಎಂಎಸ್ ಪುಂಡರ ಕನಸಿಗೆ ಬ್ರೇಕ್ ಬಿದ್ದಿದೆ.
ಹುತಾತ್ಮ ಭವನ ಹೆಸರಲ್ಲಿ ಬೆಂಕಿ ಹಚ್ಚಿತ್ತು ಎಂಇಎಸ್. ಸಿಡಿದೆದ್ದ ಕನ್ನಡಿಗರು, ನ್ಯೂಸ್ ಏಟೀನ್ ವರದಿ ಬೆನ್ನಲ್ಲೇ ಬ್ರೇಕ್. ಬೆಳಗಾವಿಯಲ್ಲಿ ಬೆಳಗಾದ್ರೆ ಸಾಕು ಎಂಇಎಸ್ ಮುಖಂಡರು ಒಂದಲ್ಲ ಒಂದು ವಿಷಯಕ್ಕೆ ಖ್ಯಾತೆ ತೆಗೆಯೋದಕ್ಕೆ ಕಾಯ್ತಾ ಇರ್ತಾರೆ. ಇದೇ ತಿಂಗಳ ಐದನೇ ತಾರೀಕು ಸಹ ಇಂಥದ್ದೇ ಕೆಲಸಕ್ಕೆ ಕೈ ಹಾಕಿದ್ರು. ಹುತಾತ್ಮರ ಭವನದ ಹೆಸರಲ್ಲಿ ಕನ್ನಡಿಗರ ತಾಳ್ಮೆ ಕೆಣಕೋ ಕೆಲಸ ಮಾಡಿದ್ರು. ಯಾವಾಗ ಇದು ಕನ್ನಡಪರ ಹೋರಾಟಗಾರರಿಗೆ ಗೊತ್ತಾಯ್ತು, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ರು. ನ್ಯೂಸ್ ಏಟೀನ್ ಕೂಡ ಈ ಬಗ್ಗೆ ನಿರಂತರ ವರದಿಯನ್ನ ಪ್ರಸಾರ ಮಾಡಿತ್ತು. ಇದರ ಬೆನ್ನಲ್ಲೇ ಈಗ ಎಂಇಎಸ್ನವರ ಹುತಾತ್ಮ ಭವನದ ಹುಚ್ಚಾಟಕ್ಕೆ ಬ್ರೇಕ್ ಬಿದ್ದಿದೆ. ಅದು ಸಾವಿರದ ಒಂಬೈನೂರ ಎಂಬತ್ತಾರರ ಸಮಯ. ಸೀಮಾ ಲಡಾಯಿ ಹೆಸರಲ್ಲಿ ಶರದ್ ಪವಾರ್ ಬೃಹತ್ ಹೋರಾಟಕ್ಕೆ ಕರೆ ಕೊಟ್ಟಿದ್ರು. ಅಂದು ಬೆಳಗಾವಿಗೆ ನುಗ್ಗಿ ಬಂದಿದ್ದಂತ ನೂರಾರು ಮಹಾರಾಷ್ಟ್ರ ಮುಖಂಡರು ಬೆಂಕಿ ಹಚ್ಚುವಂತ ಕೆಲಸವನ್ನು ಮಾಡಿದ್ರು. ನೀರು ಪೂರೈಸುವಂತ ಪಂಪ್ಗೆ ಕಡ್ಡಿಗೀರುವ ಮೂಲಕ ಕನ್ನಡದ ಮಣ್ಣಲ್ಲಿ ಕೇಕಿಯನ್ನ ಹಾಕಿದ್ರು. ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತಾ ಇದ್ದಂತೆ ಪೊಲೀಸರು ನಡೆಸಿದಂತ ಗೋಲಿಬಾರ್ನಲ್ಲಿ ಒಂಬತ್ತು ಮಂದಿ ಎಂಇಎಸ್ ಕಾರ್ಯಕರ್ತರು ಸಾವನ್ನಪ್ಪಿದ್ರು. ಇದರಿಂದ ಸಿಟ್ಟಿಗೆದ್ದಿದ್ದಂತ ಎಂಇಎಸ್ ಪಡೆ ಪೊಲೀಸ್ ಸಿಬ್ಬಂದಿಗೂ ಬೆಂಕಿ ಹಚ್ಚುವಂತ ಪ್ರಯತ್ನವನ್ನ ಮಾಡಿದ್ರು. ಹೀಗೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಾಜ್ಯ ವಿರೋಧಿ ಚಟುವಟಿಕೆಯಲ್ಲಿ ಪ್ರಾಣ ಬಿಟ್ಟವರಿಗೆ ಈಗ ಹುತಾತ್ಮ ಭವನ ಕಟ್ಟೋದಕ್ಕೆ ಎಂಇಎಸ್ ಮುಂದಾಗಿತ್ತು. ಹಿಂಡಲಗ ಗ್ರಾಮದ ಹನ್ನೊಂದು ಗುಂಟೆ ಜಾಗದಲ್ಲಿ ಯಾವುದೇ ಅನುಮತಿಯನ್ನ ಪಡೆಯದೆ, ಭೂ ಪರಿವರ್ತನೆಯನ್ನ ಮಾಡದೆ ಭವನ ನಿರ್ಮಾಣಕ್ಕೆ ಕೈ ಹಾಕಿದ್ರು. ಯಾವಾಗ ಅಡಿಗಲ್ಲು ಪೂಜೆ ಮಾಡಿದ್ರು ಕನ್ನಡಿಗರು ಕೆರಳಿ ಕೆಂಡವಾಗಿದ್ರು.
ಈಗ ಪಂಪಿಂಗ್ ಸ್ಟೇಷನ್ ಬೆಂಕಿ ಹಚ್ಚಿ ಅವ್ರು ಸುಟ್ಟರು. ಸುಡು ಕಾಲಕ್ಕನ ಅಂದಿನ ಎಸ್ ಪಿ ಆಗಿದ್ದಂಥ ಕೆ ನಾರಾಯಣ ಸಾಹೇಬರು ಆ ಗೋಳಿಬಾರ್ ಮಾಡಿದಾಗ, ಗೋಳಿಬಾರಕ್ಕೆ ಆದೇಶ ಮಾಡಿದಾಗ ಒಂಬತ್ತು ಮಂದಿ ಸತ್ತರು. ಅವರು ಹುತಾತ್ಮರು ಅಂತ ಇವ್ರು ಬಿಂಬಿಸ್ಲಿಕ್ಕೆ ಪ್ರತಿ ವರ್ಷ ಪ್ರಯತ್ನ ಮಾಡ್ತಾರೆ ಎಮ್ ಎಸ್ ಅವರು. ಅವ್ರು ಹುತಾತ್ಮರು ಹುತಾತ್ಮರು ಅಂತೇಳಿ ಎಂಬತ್ತಾರರಿಂದ ನಡೆದೈತಿ ಇದು. ಕಡೆಗೆ ಅವರು ಪ್ರತಿ ವರ್ಷ ಪೂಜೆ ಮಾಡ್ಕೋತಾರೋ ಮಾಡ್ಕೋವಾಲ್ ಬಿಡೋದು ನಾವು ಅಂದೇವಿ. ಸತ್ತವ್ರನ್ನೆಲ್ಲ ಫೋಟೋ ಹಾಕೋದು, ಅವ್ರನ್ನ ಸಾಕ್ಷಿ ಚಿತ್ರ ನಿರ್ಮಾಣ ಮಾಡೋದು, ಅದನ್ನು ತೋರಿಸುವಂಥ ಅದನ್ನು ಕರ್ನಾಟಕ ವಿರೋಧಿ, ಬೆಳಗಾವಿ ಜಿಲ್ಲಾಡಳಿತ ವಿರೋಧಿ ಕೇಂದ್ರವನ್ನಾಗಿ ಮಾಡೋದು, ಅದನ್ನು ಅವ್ರು ಮರಾಠಿಗರನ್ನು ಪ್ರಚೋದನೆ ಮಾಡಿ ತಮ್ಮ ಗಡಿವಾದನ್ನು ಜೀವಂತ ಇಡೋ ಪ್ರಯತ್ನ ಅವ್ರು ಮಾಡ್ತಾಯಿದ್ದಾರೆ.
ಯಾವಾಗ ಕನ್ನಡ ಪರ ಹೋರಾಟಗಾರರು ಸಿಡಿದೆದ್ರು ಬೆಳಗಾವಿ ಜಿಲ್ಲಾಧಿಕಾರಿ ಅಲರ್ಟ್ ಆಗಿದ್ದಾರೆ. ಕಟ್ಟಡ ನಿರ್ಮಾಣಕ್ಕೆ ಯಾವುದೇ ಅನುಮತಿ ಪಡೆದಿಲ್ಲ, ಹೀಗಾಗಿ ನೋಟಿಸ್ ಕೊಡ್ತಾ ಇದ್ದೇವೆ ಅಂತ ಹೇಳಿದ್ರು.
ಆ ಜಾಗದ ಮೇಲೆ ಏನು ಕಟ್ಟಡ ಕಟ್ಟಲಿಕ್ಕೆ ಆ ಸಂಘದವರು ಹೊರಟಿದ್ದಾರೆ, ಅದಕ್ಕೆ ಯಾವುದೇ ಪರ್ಮಿಷನ್ ಇಲ್ಲ ಹಾಗೂ ಅದು ಬಿನ್ಷೇತಿಗೆ ಆಗಲಿಲ್ಲ ಅಂತ ಹೇಳಿ ನನ್ನ ಗಮನಕ್ಕೆ ಬಂದಿದೆ. ಈ ನಿಟ್ಟಿನಲ್ಲಿ ಇವತ್ತೇ ಅವರಿಗೆ ನೋಟಿಸ್ ಜಾರಿ ಮಾಡಿ, without permission, without following regulations, without following rules ಯಾರು ಯಾವುದೇ ಚಟುವಟಿಕೆ ಮಾಡಲಿಕ್ಕೆ ಅವಕಾಶ ನಾವು ಕಲ್ಪಿಸ್ಕೊಡಲ್ಲ.
ಗಡಿಭಾಗದ ಮರಾಠಿ ಭಾಷಿಕ ವಿದ್ಯಾರ್ಥಿಗಳಿಗೆ ವಿವಿ ಆಫರ್.
ಕನ್ನಡಿಗರನ್ನ ಸೆಳೆಯೋದಕ್ಕೆ ಎಂಎಸ್ ಮಾಡ್ತಾ ಇರುವಂತ ಹುನ್ನಾರ ಒಂದೆರಡಲ್ಲ ಬಿಡಿ. ಗಡಿ ಸಮಸ್ಯೆ ಇರುವಂತ ನೂರ ಅರವತ್ತೈದು ಗ್ರಾಮದ ವಿದ್ಯಾರ್ಥಿಗಳಿಗೆ ಶಿವಾಜಿ ವಿಶ್ವವಿದ್ಯಾಲಯ ಬಿಗ್ ಆಫರ್ ಅನ್ನ ಕೊಟ್ಟಿದೆ. ಮರಾಠಿ ಭಾಷಿಕ ವಿದ್ಯಾರ್ಥಿಗಳಿಗೆ ಶೇಕಡ ಎಪ್ಪತ್ತೈದರಷ್ಟು ಶುಲ್ಕ ವಿನಾಯಿತಿ ಜೊತೆಗೆ ಉಚಿತ ಹಾಸ್ಟೆಲ್ ಸೌಲಭ್ಯ ನೀಡೋದಾಗಿ ಆಫರ್ ಕೊಟ್ಟಿದ್ದಾರೆ. ಏಪ್ರಿಲ್ ಇಪ್ಪತ್ತೆರಡರಂದು ಮೂರು ಕಡೆಗಳಲ್ಲಿ ಕಾರ್ಯಾಗಾರ ನಡೆಸುವುದಕ್ಕೆ ಪ್ಲಾನ್ ಅನ್ನ ಮಾಡಿದ್ದಾರೆ. ಉತ್ತರ ಕರ್ನಾಟಕದಲ್ಲೇ ಐದಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳಿದ್ದಾವೆ. ಆದರೂ ಕೂಡ ಆಫರ್ ಹೆಸರಲ್ಲಿ ಗಾಳ ಹಾಕುವಂತ ಕೆಲಸ ಮಾಡ್ತಿದ್ದಾರೆ. ಹುತಾತ್ಮರ ಭವನಕ್ಕೆ ಜಿಲ್ಲಾಡಳಿತ ಬ್ರೇಕ್ ಹಾಕ್ತಾ ಇದ್ದಂತೆ ಇತ್ತ ಆಫರ್ ಮೂಲಕ ವಿದ್ಯಾರ್ಥಿಗಳಿಗೆ ಆಮಿಷ ತೋರಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಹೀಗಾಗಿ ರಾಜ್ಯ ಸರ್ಕಾರ ಈ ಬಗ್ಗೆ ಯಾವ ಕ್ರಮ ಕೈಗೊಳ್ಳುತ್ತೆ ಕಾದು ನೋಡಬೇಕು. Chandrakanta Sugandhi, news eighteen, Belagavi.